ಅಲ್ಲ, ಏನೇನೋ ಇಂಟ್ರೊಡಕ್ಷನ್ ಕೊಟ್ಟು ನಾನು ಸ್ಟೇಜ್ ಮೇಲೆ ಕರಿತೀನಿ. ನನ್ನ ಪ್ರಕಾರ ನಾನು ಮಾಡಿರೋ ಬೆಸ್ಟ್ ಇಂಟ್ರೊಡಕ್ಷನ್ನು ನಮ್ಮ ದುರ್ಗದ ಅಳಿಯ ಡಾಲಿ. ಫಸ್ಟು ಅದೇ ನಿಮ್ಮ ಅತ್ತೆ ಮನೆ ಬಗ್ಗೆ ಪ್ಲೀಸ್ ಮಾತಾಡಿ.
ಅಲ್ಲ, thank you ಪಾಪ, ಹೆಣ್ಣು ಕೊಡ್ತಾ ಇದ್ದಾರೆ. Thank you ಅಣ್ಣ ಎಲ್ರಿಗೂ. ಎಲ್ರಿಗೂ ನಮಸ್ಕಾರ, ಚೆನ್ನಾಗಿದ್ದೀರಾ? ನಾನು ಹೆಬ್ಬುಲಿ ಇವೆಂಟ್ ಬಗ್ಗೆ ದಾವಣಗೆರೆಯಲ್ಲಿ ಕೇಳಿದ್ದೆ, ಆ ವಿಡಿಯೋಗಳನ್ನ ನೋಡಿದ್ದೆ. ಆದ್ರೆ ಇವತ್ತು ಚಿತ್ರದುರ್ಗದಲ್ಲಿ ಹೋಟ್ಲು ಮುಂದೆಯಿಂದ ಹಿಡಿದು ಇವತ್ತು ಈವೆಂಟ್ಗೆ ಬರೋವರೆಗೂ ಆ ಥರದೊಂದು ಸೆಲೆಬ್ರೇಷನ್ ವಿಟ್ನೆಸ್ ಮಾಡಿದೆ. ನೀವೆಲ್ಲರೂ ಒಬ್ರು ಸೂಪರ್ ಸ್ಟಾರ್ನ welcome ಮಾಡ್ಕೊಂಡಿರೋ ರೀತಿ, ಅವ್ರನ್ನ ಪ್ರೀತಿಸೋ ರೀತಿ, ಅವ್ರನ್ನ ಸೆಲೆಬ್ರೇಟ್ ಮಾಡೋ ರೀತಿ, ಇಲ್ಲೇ ಎಷ್ಟು ಮ್ಯಾಕ್ಸಿಮಮ್ ಸೆಲೆಬ್ರೇಷನ್ ಆಗ್ತಿದೆ ಅಂದ್ರೆ ಥಿಯೇಟ್ರಲ್ಲಿ ಇನ್ನು ಅಲ್ಟ್ರಾ ಮ್ಯಾಕ್ಸ್ ಸೆಲೆಬ್ರೇಷನ್ ಇರಬೇಕು. ಮ್ಯಾಕ್ಸ್ ಬರ್ತಾ ಕಾರಲ್ಲಿ ಸುದೀಪ್ ಸರ್ ಜೊತೆ ಮಾತಾಡ್ಕೊಂಡ್ ಬರ್ತಾ ಹೇಳ್ದೆ, ಏನ್ ಸರ್ ಎಂತ ಪ್ರೀತಿ, ರೋಡಲ್ಲಿ ಹೆಂಗೆ ಕಾಯ್ತಿದ್ದಿದ್ದು, ಒಂದ್ ಕಡೆ ಹೂವ ಇಟ್ಕೊಂಡು ಕಾರ್ಗೆ ಎರ್ಚಿದ್ರು ಇದು ಎಲ್ಲ ಅಂತ. ಇಲ್ಲ ಚಿನ್ನ, ಅವ್ರ ಪ್ರೀತಿಗೆ ನಾವು ಏನು ಕೊಡಕ್ಕಾಗಲ್ಲ, ನಾವು ಸರೆಂಡರ್ ಆಗ್ಬೇಕಷ್ಟೇ, ಶರಣಾಗ್ಬೇಕು. ನಾವು ಎಷ್ಟು ಸರೆಂಡರ್ ಆಗ್ತೀವಿ, ಎಷ್ಟು ಅವ್ರಿಗೆ ತಲೆ ಬಗ್ಗಿಸ್ತೀವಿ, ಅಷ್ಟು ತಲೆ ಎತ್ತಿ ಮೆರೆಸೋಷ್ಟು ಪ್ರೀತಿ, ಅಭಿಮಾನ, ಶಕ್ತಿ ಅವ್ರು ಕೊಡ್ತಾರೆ ಅಂತ. ಬಹಳ ಅಂದ್ರೆ ಬಹಳ ಖುಷಿ ಆಯ್ತು ನನಗೆ ಇವತ್ತು. ತುಂಬಾ ಜುಮ್ ಜುಮ್ ಅಂತ ಒಂದಿಷ್ಟು ಮೊಮೆಂಟ್ಸ್ ಇವತ್ತು ಚಿತ್ರದಲ್ಲಿ ನಾನು ವಿಟ್ನೆಸ್ ಮಾಡಿದ್ದು. ಸೊ ಮ್ಯಾಕ್ಸ್ ಬರ್ತಾ ಇದೆ, ಮ್ಯಾಕ್ಸಿಮಮ್ ಸೆಲೆಬ್ರೇಷನ್ ಇರಬೇಕು. ಬಾಕ್ಸ್ ಆಫೀಸ್ ನ ಹೊಡಿತೀವಿ ಸುಬೆ. ಸುದೀಪ್ ಸರ್ ಅವರ ಸಿನಿಮಾ ಪ್ರಮೋಷನ್ಸ್ಗಿಂತ ಜಾಸ್ತಿ ಚಿತ್ರರಂಗಕ್ಕೆ ಬರುವಂತ ಎಲ್ಲ ಹೊಸಬರ ಪ್ರಮೋಷನ್ಸ್ಗೆ, ಆ ಸಿನಿಮಾಗಳ ಪ್ರಮೋಷನ್ಸ್ಗೆ ಹೋಗಿದ್ದಾರೆ. ನೀವು ಅವರನ್ನ ಎಷ್ಟು ಪ್ರೀತಿಸ್ತೀರೋ ಅದ್ರದ್ದು 10 ಪಟ್ಟು ನಿಮ್ಮನ್ನ ಪ್ರೀತಿಸ್ತಾರೆ, ಅಷ್ಟೇ ಚೆನ್ನಾಗಿ ನಮ್ಮನ್ನ ಎಲ್ಲರನ್ನೂ ಪ್ರೀತಿಸ್ತಾರೆ. ಅವರ ಜೊತೆ ಕಳೆದಿರುವಂತ ಎಲ್ಲಾ ಕ್ಷಣಗಳು ಅದ್ಭುತ, ಎಲ್ಲಾ ಕ್ಷಣಗಳು ಅಮೂಲ್ಯ. ತುಂಬಾ ಚೆನ್ನಾಗಿ ಕೈ ಹಿಡಿದು ನಡೆಸುವಂತ ವ್ಯಕ್ತಿತ್ವ. ಸೊ ಈ ಸೆಲೆಬ್ರೇಷನ್ಸ್ ಯಾವಾಗ್ಲೂ ನಿರಂತರವಾಗಿರ್ಲಿ, ಇದು ನೂರಾರು ಪಟ್ಟು ಹಿಂಗೆ ಜಾಸ್ತಿ ಆಗ್ಲಿ, ಎಲ್ಲರ ಮೇಲೂ ನಿಮ್ ಪ್ರೀತಿ ಹೀಗೆ ಇರಲಿ. Thank you ಅಣ್ಣ, thank you.
ಸಖತ್ತಾಗಿ ಡೈಲಾಗ್ ಹೇಳಿದ್ರು. ಬ್ಲಾಕ್ ಬಸ್ಟರ್ ಹಾಗೆ ಆಗುತ್ತೆ ಸುಬ್ಬಿ ಅಂಡ್ ಮ್ಯಾಕ್ಸ್ ನ ನಾವು ನೋಡೇ ನೋಡ್ತೀವಿ ಅಂತ ಒಂದು ಭರವಸೆ ಇವತ್ತು ಎಲ್ಲ ಅಭಿಮಾನಿಗಳ ಕಣ್ಗಳಲ್ಲಿ ಕಾಣ್ತಾ ಇದೆ. ಅಂಡ್ ದುರ್ಗದ ಅಳಿಯ, ನಿಮ್ಗೂ ಕೂಡ ಒಳ್ಳೇದಾಗ್ಲಿ, all the very best. Thank you so much. But ನೀವು ಮಾತಾಡ್ಬೇಕಾದ್ರೆ ಒಂದು ಮಾತು ಹೇಳಿದ್ರಿ ಧನು ಅವರೇ, ಅವರ ಚಿತ್ರದ ಪ್ರಮೋಷನ್ಗಿಂತ ಹೆಚ್ಚಾಗಿ ಚಂದನವನದ ಚಲನಚಿತ್ರರಂಗದ ಎಲ್ಲ ಹೊಸಬರ ಚಿತ್ರಗಳಿಗೆ ಮೊದಲು ಬೆಂತಟ್ಟಿ ನಿಲ್ಲುವಂತ ಆ ಬಾದ್ಶಾ ಸುದೀಪ್ ಸರ್ಗೆ ಬರ್ಲಿ ಚಪ್ಪಾಳೆ.
ಅಪ್ಪಂಗೆ ಹುಟ್ಟಿದ್ರೆ ತೊಡೆ ತಟ್ಟಿ ಬಾರೋ, ಬುದ್ಧಿ ನೆಟ್ಟಿದ್ರೆ ಹಂಗೆ ಸೈಡು ಜಾರೋ ಉರಿಯೋ.
Thank you Daali. Jolly jolly full jolly.